ರೈಲ್ವೆ ಹಾಗೂ ಜಲಶಕ್ತಿ ಖಾತೆ ರಾಜ್ಯ ಸಚಿವ ವಿ.ಸೋಮಣ್ಣ ನಿನ್ನೆ ಚಿಕ್ಕಮಗಳೂರು ಜಿಲ್ಲೆಯ ಶಿವನಿ ರೈಲ್ವೆ ನಿಲ್ದಾಣಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ರೈಲ್ವೆ ಸ್ಟೇಷನ್ಗೆ ಆಗಮಿಸಿದ್ದಾರೆ. ಅವರಿಗೂ.
ಈ ವೇಳೆ ಸಂಸದ ಕೋಟಾ ಶ್ರೀನಿವಾಸ ಪೂಜಾರಿ, ತರೀಕೆರೆ ಶಾಸಕ ಶ್ರೀನಿವಾಸ, ರೈಲ್ವೆ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಶಿವನಿ, ಅಜ್ಜಂಪುರ, ತರೀಕೆರೆ ರೈಲ್ವೆ ನಿಲ್ದಾಣಗಳಿಗೆ ಅಮೃತ ಭಾರತ್ ಯೋಜನೆಯ ಅಡಿಯಲ್ಲಿ ರೈಲು ನಿಲ್ದಾಣದ ಮೂಲಭೂತ ಅಭಿವೃದ್ಧಿಗೆ ಸಂಬಂಧಿಸಿದ ಕಾರ್ಯಗಳನ್ನು ಕೂಡಲೇ ಕಾರ್ಯರೂಪಕ್ಕೆ ತರುವಂತೆ ರೈಲ್ವೆ ಅಧಿಕಾರಿಗಳಿಗೆ ಸೂಚಿಸಿದರು. ಬಳಿಕ ವಿ.ಸೋಮಣ್ಣ, ಕೇಂದ್ರದಲ್ಲಿ narendra modi ನೇತೃತ್ವದ ಸರ್ಕಾರ ಬಂದ ಬಳಿಕ ರೈಲ್ವೆ ಇಲಾಖೆಯಲ್ಲಿ ಅಭೂತಪೂರ್ವ ಬೆಳವಣಿಗೆ ನಡೆದಿದೆ. ಹಿಂದೆಂದೂ ಕಾಣದ ರೀತಿಯ ಅಭಿವೃದ್ಧಿ ಕಾರ್ಯಗಳು ಕಳೆದ 11 ವರ್ಷಗಳಲ್ಲಿ ನಡೆದಿದೆ. ರೈಲ್ವೆ ಡಬ್ಲಿಂಗ್, ಹಳಿಗಳ ವಿದ್ಯುದೀಕರಣ, ರೈಲು ನಿಲ್ದಾಣಗಳಲ್ಲಿ ಮೂಲಭೂತ ಅಭಿವೃದ್ಧಿ, 1 ಲಕ್ಷ ಕಿಲೋಮೀಟರ್ ರೈಲ್ವೆ ಹಳಿ ನಿರ್ಮಾಣ ಸೇರಿದಂತೆ ಹಲವಾರು ಅಭಿವೃದ್ಧಿ ಕಾರ್ಯಗಳು ನಡೆದಿವೆ ಎಂದರು.
ಕರ್ನಾಟಕ ಅಲ್ಲ, ಚಿಕ್ಕಮಗಳೂರಲ್ಲ, ಉಡುಪಿಯಲ್ಲ, ರಾಜ್ಯದ 32 ಜಿಲ್ಲೆಗಳಲ್ಲ, ಇಡೀ ಭಾರತ ದೇಶದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಎಲ್ಲಿಂದ ಎಲ್ಲಿ ಇದೆಯೋ ಎಲ್ಲ ಕಡೆಯಲ್ಲೂ ಕೂಡ ಇದೇ ರೀತಿಯಾದ ಕೆಲಸಗಳು ಆಗೋದಕ್ಕೆ ಮೂಲ ಕಾರಣರು ಈ ರಾಷ್ಟ್ರದ ಪ್ರಧಾನಮಂತ್ರಿ narendra modi. ಬಡ್ಜೆಟನ್ನು ಬೇರೆಪಡಿಸಿ ನಮ್ಮ ಸ್ವಂತ ಬಡ್ಜೆಟ್ಗೆ ಹಾಕಿ, ಮಾಮೂಲಿ ಭಾರತ ಸರ್ಕಾರದ ಬಡ್ಜೆಟ್ಗೆ ಹಾಕಿ 2,64,000 ಕೋಟಿ ರೂಪಾಯಿಗಳನ್ನು ಕೊಡೋದ್ರ ಮುಖೇನ ಕರ್ನಾಟಕಕ್ಕೆ ನಾನು ಒಂದು ವರ್ಷದಲ್ಲಿ ಬಂದ ಮೇಲೆ 49,000 ಕೋಟಿ ರೂಪಾಯಿಗಳು 25-30 ವರ್ಷಗಳಿಂದ ನಿಂತೋಗಿದ್ದು ಎಲ್ಲವನ್ನು ಕೂಡ ಬಿಡುಗಡೆ ಮಾಡಿ ಕೆಲಸ ಮಾಡ್ತಾ ಇದ್ದೀವಿ.